ಚಿತ್ರದುರ್ಗದಲ್ಲಿ ನಡೆಯುತ್ತಿರುವ ಶೋಷಿತರ ಜಾಗೃತಿ ಸಮಾವೇಶಕ್ಕೆ ಬೀದರ್ ನಗರದಿಂದ ಶಾಸಕ ರಹೀಂ ಖಾನ್ ಅವರು ಬಸ್ಸಿನ ವ್ಯವಸ್ಥೆ ಮಾಡಿದ್ದರು.
ಶೋಷಿತರ ಜಾಗೃತಿ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಹೀಂ ಖಾನ್ ಸಾಹೇಬ್ರಿಗೆ,
ಸಿದ್ದರಾಮಯ್ಯನವರಿಗೆ, ನಡೆದಾಡಿರುವ ದೇವ ಸಿದ್ದರಾಮಯ್ಯನವರಿಗೆ, ನಡೆದಾಡುವ ಸಿದ್ದರಾಮಯ್ಯ ದೇವರಿಗೆ.
ಶೋಷಿತರ ಜಾಗೃತಿ ಸಮಾವೇಶಕ್ಕೆ, ಶೋಷಿತರ ಜಾಗೃತಿ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಹೀಂ ಖಾನ್ ಸಾಹೇಬ್ರಿಗೆ, ರಹೀಂ ಖಾನ್ ಸಾಹೇಬ್ರಿಗೆ.
ಕಾಂತರಾಜ್ ವರದಿ ಜಾರಿಗೆ ಬರಲಿ. ಕಾಂತರಾಜ್ ವರದಿ, ಕಾಂತರಾಜ್ ವರದಿ, ಕಾಂತರಾಜ್ ವರದಿ, ಕಾಂತರಾಜ್ ವರದಿ. ಕರ್ನಾಟಕದ ಕಣ್ಮಣಿ ಸಿದ್ದರಾಮಯ್ಯರವರಿಗೆ, ಬಡವರ ಬಂಧು ಸಿದ್ದರಾಮಯ್ಯರವರಿಗೆ, ದಲಿತರ ಬಂಧು ಸಿದ್ದರಾಮಯ್ಯರವರಿಗೆ, ಶೋಷಿತರ ಬಂಧು ಸಿದ್ದರಾಮಯ್ಯರವರಿಗೆ, ಮಾನವ ಮಾನವೀಯತೆ ಹೊಂದಿರತಕ್ಕಂಥ ಸಿದ್ದರಾಮಯ್ಯರವರಿಗೆ. ಈಗ ಚಲೋ ಚಲೋ ದುರ್ಗಾ ಚಲೋ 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 ದುರ್ಗಾ ಚಲೋ ತಯಾರಿ ಮಾಡಿರ್ತಕ್ಕಂಥ ರಹೀಂ ಖಾನ್ ಸಾಹೇಬರಿಗೆ, ಬಸ್ಗಳ ವ್ಯವಸ್ಥೆ ಮಾಡಿರ್ತಕ್ಕಂಥ ರಹೀಂ ಖಾನ್ ಸಾಹೇಬರಿಗೆ, ಹೋಗಿ ಬರುವ ಅಣ್ಣ ತಮ್ಮರಿಗೆ ಊಟ ತಿಂಡಿ ನೀರೆಲ್ಲ ವ್ಯವಸ್ಥೆ ಮಾಡಿರೋ ರಹೀಂ ಖಾನ್ ಸಾಹೇಬರಿಗೆ, ಲಡ್ಡು ತಂದಿರ್ತಕ್ಕಂಥ ಬಿಡುಗಡೆ ಮಾಡಿದ ಮೇಲೆ ಬಿಡುಗಡೆ ಮಾಡಿ ಮನಸ್ಸು ಬಿಡುಗಡೆ ಮಾಡೋ ಮನ್ನಾ.
ಚಿತ್ರದುರ್ಗ ಚಲೋ,
ದಿನಾಂಕ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗದಲ್ಲಿ ಒಂದು ಐತಿಹಾಸಿಕ ಸಮಾವೇಶ ನಡೀತಾ ಇದೆ. ಆ ಸಮಾವೇಶ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಆದಿವಾಸಿಗಳು, ಈ ದೇಶದಲ್ಲಿರ್ತಕ್ಕಂಥ ಈ ಜನಾಂಗಕ್ಕೂ ಸಹಿತ ಸೌಲಭ್ಯಗಳಾಗಬೇಕು. ಶಿಕ್ಷಣ, ನೌಕರಿ, ಇನ್ನಿತರ ಸರ್ಕಾರದ ಸೌಲಭ್ಯಗಳು ಸಿಗಬೇಕಂತಂದರೆ ಅದಕ್ಕೆ ಏನು ಮಾಡಬೇಕು ಅಂದರೆ ಜನಸಂಖ್ಯೆ ಎಷ್ಟಿದೆ, ಯಾವ ಜನಸಂಖ್ಯೆ ಎಷ್ಟಿದೆ ಅನ್ನೋದೊಂದು ಒಂದು ಬಿಡುಗಡೆ ಆಗಬೇಕು. ಇದು ಬಿಡುಗಡೆ ಆಗಬೇಕಂತ ಹೇಳಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಹದಿನೆಂಟರವರೆಗೆ ಕರ್ನಾಟಕದಾದ್ಯಂತ ಮೂಲೆ ಮೂಲೆಗಳಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಜನ ಸರ್ಕಾರಿ ಅಧಿಕಾರಿಗಳನ್ನು, ಶಿಕ್ಷಕರುಗಳನ್ನು ತಕೊಂಡು ಅವರಿಗೆ ಈ ಒಂದು ಸರ್ವೆ ಮಾಡ್ಲಿಕ್ಕೆ ಹೇಳಿದರು. ಯಾವ ಊರಲ್ಲಿ, ಯಾವ ಮನೆಯಲ್ಲಿ ಯಾವ ಸಮಾಜ ಜನ ಎಷ್ಟಿದ್ದಾರೆ, ಆ ಸಮಾಜ ಜನ ಎಷ್ಟು ಅಭ್ಯಾಸ ಮಾಡಿದ್ದಾರೆ, ಎಷ್ಟು ಜನ ನೌಕರಿ ಒಳಗಿದ್ದಾರೆ, ಆರ್ಥಿಕ ಪರಿಸ್ಥಿತಿ ಏನದ, ಅವ್ರ ಸಾಮಾಜಿಕ ಸ್ಥಿತಿ ಏನದ ಅನ್ನೋದು ಸರ್ವೆ ಮಾಡಂತ ಮಾಡಿದರು. ಎರಡು ಸಾವಿರದ ಹದಿನೆಂಟರ ಪೀರಿಯಡ್ದಲ್ಲಿ ಬಿಡುಗಡೆ ಮಾಡ್ತಿದ್ರು. ಆದ್ರೆ ಮೂರ್ನಾಲ್ಕು ತಿಂಗಳ ಮೊದಲೇ ಇರ್ಲಕ್ಕ ಚುನಾವಣೆಗಳು ಬರ್ತಾ ಬಂದು ಕೋಡ್ ಆಫ್ ಕಂಡಕ್ಟ್ ಬಂದ ತಕ್ಷಣ ಸ್ಟಾಪ್ ಆಯ್ತು. ಆಗಿನ ಮೇಲೆ ಮುಂದೆ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆಗಿನ ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಕುಮಾರಸ್ವಾಮಿಗಳು ಮುಖ್ಯಮಂತ್ರಿ ಆದರು. ನಂತರ ಅವ್ರು ಹೋಗಿನ ಮೇಲೆ ಮೂರ್ನಾಲ್ಕು ಮಂತ್ರಿಗಳು, ಯಡಿಯೂರಪ್ಪರು, ಶೆಟ್ಟರು, ಇವರೆಲ್ಲರೂ ಮುಖ್ಯಮಂತ್ರಿಗಳಾಗಿ ಅದು ಬಿಡುಗಡೆ ಮಾಡಲಿಲ್ಲ.
ಈಗ ಹದಿನೆಂಟರಲ್ಲಿ ಚುನಾವಣೆ ಆಗಿದ ಮೇಲೆ ಮತ್ತೆ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಆಗಿದ ಮೇಲೆ ಈಗ ಆ ವರದಿಯನ್ನು ಬಿಡುಗಡೆ ಮಾಡಬೇಕು ಅಂತ ಅವ್ರು ತಯಾರಿ ಮಾಡ್ತಾ ಇದ್ರು. ಅದಕ್ಕೆ ಸ್ವಲ್ಪ ಅಪಸ್ವರಗಳು ಬರ್ತಾವ, ಎಲ್ಲಾ ಕಡೆ ಅಪಸ್ವರ ಬರ್ತಾವ. ಶಂಬರ್ ಟಕ್ಕೆ ನಂಬರ್ ಇರಲ್ಲ, ಛತ್ತೀಸ್ ನಂಬರ್ ಕರ ಐತೆ. ಅದ್ರಾಗ ಎಲ್ಲರೂ ಏನ್ ಮಾಡಿದ್ರು, ಕೆಲವೊಂದ್ ಜನ ಏ ಅದು ವರದಿ ಬಿಡುಗಡೆ ಆಗಬಾರ್ದು, ಅದು ವರದಿ ಅದು ನಿಖರವಾಗಿ ಮಾಡಿಲ್ಲ, ನಾವು ಇಲ್ಲೇ ಅಮೃತ ಚಿಮಕೋಡೆಯಲ್ಲಿ ನಿಂತು ನಿಖರವಾಗಿಲ್ಲ ಅಂತ ಹೇಳಿದ್ರ ಗಾಳ್ಯಾಗ ಬಂದು ಹೊಡೆದಂಗೆ ಆಗ್ತದ. ಬಿಡುಗಡೆ ಆಗಿನ ಮೇಲೆ ಚಿಮ್ಕೊಡ್ದಾಗ ಈ ಊರಾಗ ಬಂದಿಲ್ಲ ಅಂತಿತ್ತು ಅಂದ್ರೆ ಅದು ಸರ್ವೆ ಮಾಡ್ಲಿಕ್ಕೆ ಆಗ್ತದ. ಎರಡ್ ಸಾವಿರದ ಹದಿನೆಂಟರಿಂದ ಮತ್ತೀಗ ಸರ್ವೆ ಮಾಡಿಸಲಿ. ಆದ್ರೆ ಹದಿಮೂರರಿಂದ ಬಂದಂಥ ಸಂದರ್ಭದಲ್ಲಿ ಸುಮ್ ಸುಮ್ಮನೆ ನಾವು ಹೇಳ್ತೇವೆ, ನಾವು ನಲ್ವತ್ತು ಪರ್ಸೆಂಟ್ ಇದ್ದೀವಿ, ಮತ್ತೊಬ್ಬರನ್ನ ಪನ್ನಾಸ್ ಪರ್ಸೆಂಟ್ ಇದ್ದೀವಿ. ಕರ್ನಾಟಕ ಜನಸಂಖ್ಯೆ ಆರು ಕೋಟಿ ಚಿಲ್ಲರ್ ಅಥವಾ ಏಳು ಕೋಟಿ ಇರ್ಬೋದು. ಮನ ಪನ್ನಾಸು ತೀಸು ಚಾಳಿಸ್ ಅಂದ್ರೆ ಪಂದ್ರ ಪಂದ್ರ ಇಪ್ಪತ್ತು ಕರೋಡ್ ಆಗ್ಲತ್ತ ಎಲ್ಲಿಂದ ತರ್ತೀವಿ? ಅದಕ್ಕೆ ಬಿಡುಗಡೆ ಮಾಡಿದ್ರೆ ಎಷ್ಟು ಜನಸಂಖ್ಯೆ ಅದ, ಜನಸಂಖ್ಯೆ ಎಷ್ಟು ಅದಂಬದಾಗ್ಯದ, ಅದ್ರಾಗ ಓದ್ಯಾರ ಎಷ್ಟು, ಹೆಣ್ಮಕ್ಳು ಎಷ್ಟು ಜನ ಓದ್ಯಾರ, ಬಡತನದ ಪರಿಸ್ಥಿತಿ ಯಾವ ನಮ್ಮದಾಗಿದ್ದಾರ, ಅಂಥವ್ರಿಗೆ ಕುಂಟಿದ್ದವರಿಗೆ ಸಹಾಯ ಮಾಡ್ಲಾಕ ಬಡಗಿ ಕೊಡ್ಬೇಕನ್ನೋದಕ್ಕೆ ಸಿದ್ದರಾಮಯ್ಯವರು ಬಡತನದ ಅತ್ಯಂತ ನೋವುಂಡಿರ್ತಕ್ಕಂಥ ಬಳಗ ಬಡವರಿಗೆ ಅನುಕೂಲ ಮಾಡ್ಕೊಡ್ಬೇಕನ್ನೋದು ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸ ಒಂದು ಆಸೆ ಇತ್ತು, ಯಾವ ಬ ಬಸವರಾಜ ಬ ಅಣ್ಣ ಬಸವಣ್ಣವರ ಆಸೆ ಇತ್ತು, ಸರ್ವ ಜನಾಂಗಕ್ಕೆ ಅನುಕೂಲ ಆಗ್ಬೇಕನ್ನೋದು ಆ ವರದಿ ಬಿಡುಗಡೆ ಮಾಡ್ಬೇಕನ್ನೋ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದಕ್ಕ ಕೆಲವೊಂದು ಜನ ವಿರೋಧ ಮಾಡಿದ್ರು. ಅದಕ್ಕೆ ಇದು ಬಿಡುಗಡೆ ಮಾಡ್ಬೇಕು ಅನ್ನೋ ಒಂದು ಅವರಿಗೆ ಮನವಿ ಮಾಡ್ಲಿಕ್ಕೆ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನ ಚಿತ್ರದುರ್ಗದಲ್ಲಿ ಸೇರ್ತಾ ಇದೆ ಅಂತ ಹೇಳಿ ಇಲ್ಲಿ ಬೀದರ್ದಲ್ಲಿ ರಹೀಂ ಖಾನ್ ಸಾಹೇಬರು ಪಾಪ ಚೆನ್ನಾಗಿ ಇದು ಮಾಡಿಕೊಂಡು ಬಸ್ಗಳ ವ್ಯವಸ್ಥೆ ಮಾಡಿ ಬಂದತ್ತವ್ರಿಗೆ ತೊಂದರೆ ಆಗಬಾರ್ದು, ಊಟ ಸರಿಯಾಗಿ ಆಗ್ಬೇಕು, ನೀರಿನ ಬಾಟಲ್ ಇಡ್ಬೇಕು, ಒಂದೇ ಇಟ್ಟಿಲ್ಲ ಬೀರ್ ಬಿಟ್ಟು ಎಲ್ಲ ಇಟ್ಟಿದ್ರು. ಇದು ಅನುಕೂಲ ಆಗ್ತಕ್ಕಂಥ ಕೆಲಸ ರಹೀಂ ಖಾನ್ರು ಮಾಡಿರ್ತಕ್ಕಂಥ ಶುಭ. ಅವರಿಗೆ ನಾನು ಅನಂತ ನಮಸ್ಕಾರ ಹೇಳ್ತಾ ಇದ್ದೀನಿ. ಸರ್ಕಾರ ಕೂಡಲೇ ಈ ವರದಿ ಬಿಡುಗಡೆ ಮಾಡ್ಬೇಕನ್ನೋ ವಿಷಯಕ್ಕೆ ಬರ್ತಕ್ಕಂಥದ್ದು ಬಿಡುಗಡೆ ಆಗ್ಬೇಕು.
ಅಂದ್ರೆ ಮುಖ್ಯ ಉದ್ದೇಶ ಕಾಂತರಾಜ್ ವರದಿ ಬಿಡುಗಡೆ ಬೇಡ ಬಿಡುಗಡೆ.